ಏನು ಸ್ಟಾರ್ಟ್ ಮಾಡೋಣ. ಹಾ, ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ಲೈವ್ ಅಲ್ಲಿ ಸ್ವಲ್ಪ ಅಪ್ಡೇಟ್ಸ್ ಅದಾವ, ಏಷ್ಯಾ ಕಪ್ ಅಪ್ಡೇಟ್ಸು ಮತ್ತು ಅವು ಇವು ಸ್ವಲ್ಪ ಸ್ವಲ್ಪ ಅಪ್ಡೇಟ್ಸ್ ಅದಾವ. ಅದಕ್ಕೆ ಅಪ್ಡೇಟ್ಸ್ ಅಂತ ತಿಳ್ಕೊಳಕ್ ಏನೈತಿ ಲೈವ್ ಜಾಯ್ನ್ ಆಗ್ರಿ. ಹಂಗ ನಿಮ್ಮ ಈ ಏಷ್ಯಾ ಕಪ್ ಅಪ್ಡೇಟ್ಸ್ ಬಗ್ಗೆ ನಿಮ್ಮ ಅನಿಸಿಕೆನ ಹೇಳ್ರಿ. ಹಂಗ ನಮಗೆ ಅನಿಸ್ತು ಈ ಸ್ಕ್ವಾಡ್ ಬಗ್ಗೆ ಅಂತ ನಾನು ತಿಳಿಸ್ತೀನಿ. ಹಾ, ಹಂಗೆ ಲೈನ್ ಜಾಯ್ನ್ ಆಗ್ರಿ. ಒಂದೇ ನಿಮಿಷ, ಇನ್ನೊಂದು ಎಲ್ಲಿ ತಗೋತೀನಿ ಇಲ್ಲಿ. ಒಂದೇ ನಿಮಿಷ, ನಾ ಇದು ಹಾಕ್ಬೇಕಾಯ್ತು. ಕ್ರಿಕ್ಬಸ್ ಮಹಾರಾಜ ಟ್ರೋಫಿ ಹಂಗ ಸ್ಕೋರ್ ಸ್ಕೋರ್ ಹಾಕೊಂಡು ಇಲ್ಲಿ ಮಗ್ಲಕ್ಕ. ಹಾಂ, ಸಾರಿ, ಫಸ್ಟ್ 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 ಈ ಏಷ್ಯಾ ಕಪ್ ಇದ್ರ ಬಗ್ಗೆ ಅಪ್ಡೇಟ್ಸ್ ಹೇಳ್ಬಿಟ್ಟು ಆಮೇಲೆ ಏನೈತಿ ಸ್ಕೋರ್ ಹಾಕ್ಲಕ್ಕೆ ಬರುತ್ತೆ. ಹಾಂ, ಏಷ್ಯಾ ಕಪ್ ಬಗ್ಗೆ ಏನೇನು ಅಪ್ಡೇಟ್ಸ್ ಪಾ ಅಂತ ಕೇಳ್ಬೋದು. ಇವತ್ತು ಏಷ್ಯಾ ಕಪ್ ಬಗ್ಗೆ ಅಪ್ಡೇಟ್ಸ್ ಇವೆ. ಆ, ಈ ಶ್ರೀ ಇಲ್ಲಿ ಕಾಣಿಸ್ಲತ್ತಾರ ಶ್ರೇಯಸ್ ಅಯ್ಯರು, ರಿಯಾನ್ ಪರಾಗು, ರಿಂಕು ಸಿಂಗ ಮತ್ತು ವಾಷಿಂಗ್ಟನ್ ಸುಂದರ್ ಇವ್ರ ಬಗ್ಗೆ ಏನ್ ಅಪ್ಡೇಟ್ಸ್ ಪಾ ಅಂದ್ರೆ, ಹಾ ಈಗ ಬರೋ ಈ ವರ್ಷ ಏಷ್ಯಾ ಕಪ್ ಏನ್ ಬರ್ಲತ್ತೆ ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್, ಹಾ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರದ್ದು. ಅದಕ್ಕ ಈ ನಾಲ್ಕು ಮಂದ್ಯಾಗ ಒಬ್ರು ಸೆಲೆಕ್ಟ್ ಆಕರ್ತೆ ಪಕ್ಕಾ ಅಪ್ಡೇಟ್ಸ್ ಐತಿ. ಈ ಶ್ರೇಯಸ್ ಅಯ್ಯರ, ರಿಯಾನ್ ಪರಾಗ್ ಒಟ್ ಇವ್ರ ನಾಲ್ಕು ಮಂದಿ ಒಳಗ್ ಒಬ್ರಂತೂ ಫಿಕ್ಸ್, ಒಬ್ರು ಯಾರು ಸೆಲೆಕ್ಟ್ ಆಕತ್ ಫಿಕ್ಸ್ ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಐತಿ. ಸೊ ಅದ್ರೊಳಗೆ ಯಾರು ಅಪ್ಪ ಯಾರು ಸೆಲೆಕ್ಟ್ ಆಕಾರ ಒಂದು ಎಲ್ಲರಿಗೆ ಕುತೂಹಲ ಭಾಳ ಐತಿ. ಆದ್ರ ನೋಡ್ಬೇಕು, ನನ್ನ ಪ್ರಕಾರ ಇದ್ರೊಳಗ ಯಾರು ಸೆಲೆಕ್ಟ್ ಆಕಾರ ಅಂದ್ರ ನನ್ನ ಪ್ರಕಾರ ಇದ್ರೊಳಗ ಹ್ಮ್ ನಮ್ ಟೀಮ್ ಎಲ್ಲಿ ಆ ದುಬೈದಾಗ ಆಡ್ಲ, ನಮ್ ಟೀಮ್ ದುಬೈದಾಗ ಆಡ್ತೈತೆ ಅಂದ್ರ ಬರ್ದಿಟ್ಕೋರಿ. ಇದಕ್ಕ ನನ್ನ ಪ್ರಕಾರ ಇವ್ರು ಪಿಕ್ ಮಾಡುದು ಆ ಇವ್ರು ವಾಷಿಂಗ್ಟನ್ ಸುಂದರ್ ಅವ್ರನ್ನ ಬಿಟ್ರೆ ಶ್ರೇಯಸ್ ಅಯ್ಯರ್, ಇವ್ರಿಬ್ಬರೊಳಗ ಆಟ ಎಲ್ಲ ಕಾ ಸಾಧ್ಯತೆ ಕಾಣಿಸ್ಲತ್ತಿ ಈ ಸಲ ಏಷ್ಯಾ ಕಪ್ದಾಗ ನಮ್ ಟೀಮ್ ಇಂಡಿಯಾದು. ಈ ರಿಯಾನ್ ಪರಾಗು ಮತ್ತ್ ರಿಂಕು ಸಿಂಗ್ ಏನೈತಿ ಸ್ವಲ್ಪ ಡೌಟ್. ರಿಯಾನ್ ಪರಾಗ್ ಮತ್ತ್ ರಿಂಕು ಸಿಂಗ್ ಅವ್ರನ್ನ ಕರ್ಕೊಳ್ಳೋದು ಎದಕ್ಕಾರ ಅವ್ರಿಗೆ ಇನ್ನ ಸ್ವಲ್ಪ ಏನ ಆ ಪರಿ ಎಕ್ಸ್ಪೀರಿಯನ್ಸ್ ಬರ್ಬೇಕು. ಆ ಗೇಮ್ ಫಿನಿಶ್ ಮಾಡಿ ಎಲ್ಲ ಐತ್ ಕರೆ. ಆದ್ರ ನನ್ನ ಪ್ರಕಾರ ಇಂಡಿಯಾ ಟೀಮ್ನವ್ರು ಹೋಗೋದು ವಾಷಿಂಗ್ಟನ್ ಸುಂದರು ಅಥವಾ ಶ್ರೇಯಸ್ ಅಯ್ಯರ್ ಇವರಿಬ್ಬರ ನಡು ಹೋಗ್ಬೋದು ಅಂತ ನನ್ನ ಪ್ರಕಾರ ಅನಿಸ್ತೈತಿ. ಹಾ, ಇದು ಏಷ್ಯಾ ಕಪ್ ನ ಫಸ್ಟ್ ಅಪ್ಡೇಟ್. ಇನ್ನು ಏಷ್ಯಾ ಕಪ್ the second update ಏನಪ್ಪಾ ಅಂದ್ರೆ ಪ್ರೆಸ್ ಕಾನ್ಫರೆನ್ಸ್ ಬಗ್ಗೆ. ಈ ಸಲ ಏಷ್ಯಾ ಕಪ್ ಪ್ರತಿ ಸಲ ಏನ್ ಸ್ಕ್ವಾಡ್ ಅನೌನ್ಸ್ಮೆಂಟ್ ಅದು ಮಾಡೋದಿತ್ತಂದ್ರ ಇಂಡಿಯಾ ಟೀಮ್ ಏನ್ ಮಾಡ್ತಿತ್ತು, ಪ್ರೆಸ್ ಕಾನ್ಫರೆನ್ಸ್ ಕರಿತಿತ್ತು. ಆ ಇದ್ರೊಳಗ ನಾವು ಸ್ಕ್ವಾಡ್ ಅನೌನ್ಸ್ಮೆಂಟ್ ಮಾಡ್ತೀವಿ. ಆದ್ರೆ ಈ ಸಲ ಏನು ಪ್ರೆಸ್ ಕಾನ್ಫರೆನ್ಸ್ ಇರಲ್ಲೈತಿ, ಕ್ಲಿಯರ್ಲಿ ಅಂದ್ರೆ ಹೇಳ್ಬಿಟ್ಟೈತಿ ಇಂಡಿಯಾ ಟೀಮು. ಆ ಮೋಸ್ಟ್ಲಿ ಇವತ್ತು ಆಗ್ಬೋ ಈಗ ಆಗಸ್ಟ್ ಹದಿನೆಂಟತ್ತು ಎಲ್ಲ ಕಡೆ ರಿಪೋರ್ಟ್ಸ್, ಆಗಸ್ಟ್ ಹತ್ತೊಂಬತ್ತು ಯಾ ನಾಳೆ ನಾಳೆ ಏಷ್ಯಾ ಕಪ್ ರಿಪೋರ್ಟ್, ನಾಳೆ ಏಷ್ಯಾ ಕಪ್ ಸ್ಕ್ವಾಡ್ ಅನೌನ್ಸ್ಮೆಂಟ್ ಏನಾಕೈತಿ ಅದು ಯಾವುದೇ ಪ್ರೆಸ್ ಕಾನ್ಫರೆನ್ಸ್ ಇರಂಗಿಲ್ಲ. ಆ ಹಂಗ ತಮ್ಮ ವೆಬ್ಸೈಟ್ನಾಗ ಅಪ್ಡೇಟ್ ಅದು ಅಪ್ಲೋಡ್ ಮಾಡ್ತಾರೋ ಬಿ ಸಿ ಸಿ ಐದವರು, ಅದು ಒಂದು ಅಪ್ಡೇಟ್. ಇನ್ನ ನೆಕ್ಸ್ಟ್ ಅಪ್ಡೇಟ್ ಅನ್ನಕೈತಿ ಇದು.
ಇದು ಒಂಥರ ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೇಕು ಬಿ ಸಿ ಸಿ ಐದವರು. ಎದಕ್ಕಾರ ಸುಳ್ಳ ಆ ಪ್ರೆಸ್ ಕಾನ್ಫರೆನ್ಸ್ ಕರ್ಸಿ ಅವ್ರೊಂದು ಕ್ವಶನ್ ಕೇಳೋದು, ಇವ್ರೊಂದು ಅದಕ್ಕೆ ಆನ್ಸರ್ ಹೇಳೋದು, ಸುಳ್ಳ ಬೇಡ ಬೇಡ ಅಂತೇಳಿ ಇದೇನ್ ಡಿಸಿಷನ್ ತಗೊಂಡ್ರು, ಭಾರಿ ಡಿಸಿಷನ್ ತಗೊಂಡಾರು B C C I. So good decision ಅಂತ ಹೇಳ್ಬೇಕು ಬಿ ಸಿ ಸಿ ಐ ಅಂತ. ನೆಕ್ಸ್ಟ್ ಅಪ್ಡೇಟ್ ಅಪ್ಪ ಅಂದ್ರ ಆ ಇವರು ಆ ದುಲೀಪ್ ಟ್ರೋಫಿ ಬರ್ಲದತ್ಲ ಈಗ, ಅದಕ್ಕ ಈಸ್ಟ್ ಝೋನ್ ಅಥವಾ ನಾರ್ತ್ ನಾರ್ತ್ ಝೋನಿಗ ಕ್ಯಾಪ್ಟನ್ ಆಗಿದ್ರು ಇವರು. ಸೊ ಅವರು ಇಂಜುರಿ ಅಂತ ಏನೈತಿ ರೂಲ್ಡ್ ಔಟ್ ಆಗ ಅರ್ಥ ಕರೆಕ್ಟ್ ಇಂಜುರಿ ಅಂತ ನೋಡಟ ಸಂಜು ಸ್ಯಾಮ್ಸನ್ ಮತ್ತು ಇವ್ರು ಕಾಣಿಸ ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್ ಮತ್ತು ಜೈಸ್ವಾಲ್ ಕಾಣಿಸ್ಲತ್ತಾರ. ಅದ್ರ ತಳಗ್ ನೋಡಿ ಸ್ವಲ್ಪ ಜೈಸ್ವಾಲ್ ಅವ್ರದ್ದು ಸ್ವಲ್ಪ ಇದು ಐತಿ, ಏನೋ ಹಿಂಗ ಏನಂತಾರ ಲೋಡಿಂಗ್ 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 ಇದೈತಿ, ಲೋಡಿಂಗ್ ಚಿತ್ರ ಐತಿ ಜೈಸ್ವಾಲ್ ಅವ್ರದ್ದು. ಅದ್ರ ಮೀನ್ಸ್ ಏನೈತಿ, ಅದ್ರ ಅರ್ಥ ಏನಂದ್ರೆ ಇವ್ರು ಡೌಟ್ ಐತಿ ಏಷ್ಯಾ ಕಪ್ ಈ ಸಲ ಡೌ ಏಷ್ಯಾ ಕಪ್ ಆಡೋದು ಡೌಟ್ ಐತಿ ಅಂದಂಗ ಅದ್ರ ಅರ್ಥ. ಆ ಜೈಸ್ವಾಲ್ ಅವರು. ನಾ ಅದಕ್ಕ ಹೇಳ ಯಾರ ಈ ಸಲ ಜೈಸ್ವಾಲ್ ನನಗ್ ಈ ಸಲ ಅದ ಏನ್ ಗಾಬರಿ ಆಗಿತ್ತಪ್ಪ ಅಂದ್ರ ಆ ಈಗ ಶ್ರೇಯಸ್ ಅಯ್ಯರ್ ಅವರು ಎಷ್ಟ್ ದಿವ್ಸ ಆತ್ ಏನ್ ಸುದ್ದಿ ಟಿ ಟ್ವೆಂಟಿ ಆಡಿ ಕಮ್ಮಿ ಅಂದ್ರ ಒಂದ್ ನಿನ್ನೆ ನನಗ್ ಅಪ್ಡೇಟ್ ಬಂದಿರೋ ಪ್ರಕಾರ ನಾ ಆ ಆರ್ನೂರ ಮೂವತ್ನಾಲ್ಕು ದಿನ ಆತತ್ತೆ ಏಷ್ಯಾ ಕಪ್ ಆಡ್ಲಾರ್ದೆ, Asia Cup T twenty format ಆ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಆಡ್ಲಾರ್ದೆ ಆರ್ನೂರ ಮೂವತ್ನಾಲ್ಕು ದಿನ ಆತತ್ತ ಶ್ರೇಯಸ್ ಅಯ್ಯರ್. ಆದ್ರೆ ಜೈಸ್ವಾಲ್ ಅವ್ರನ್ನ ಎದಕ್ಕ ಜೈಸ್ವಾಲ್ ಅವ್ರು ಬ್ಯಾಡ ಅಂದ್ರತ್ತ ಎಲ್ಲೇ ರಿಪೋರ್ಟ್ಸ್ ಬಂದವ ನನಗ. ಆ ಜೈಸ್ವಾಲ್ ಅವರು ಟೆಸ್ಟ್ ಮೇಲೆ ಬಾಳ ಫೋಕಸ್ ಹಾಕ್ಬೇಕಂದ ಅರ್ಥ, ಅದಕ್ಕ ನನಗೆ ಟಿ ಟ್ವೆಂಟಿ ಬ್ಯಾಡತ್ತ ಅವ್ರ ಏನೋ ಅಂದಾರ್ಥ ಅಂದ್ರೆ ಸ್ವಲ್ಪ ಕಿವಿ ಬಿತ್ತು ನ್ಯೂಸ್, ಆದ್ರ ಪಕ್ಕಾ ನ್ಯೂಸ್ ಎಲ್ಲ ಗೊತ್ತಿಲ್ಲ ನನಗಂತೂ ಆ ನ್ಯೂಸ್ ಬಿತ್ತು. ಅದಕ್ಕೇನೈತಿ ಆ ಜೈಸ್ವಾಲ್ ಅವ್ರನ್ನ ಈ ಸಲ ಏಷ್ಯಾ ಕಪ್ ಇಂದ ಬಿಡಿಸ್ ಎಲ್ಲ ಸಾಧ್ಯತೆ ಐತೆ ಅಂತ ಹೇಳಿ ರಿಪೋರ್ಟ್ಸ್. ಇಲ್ಲಿ ಏನ್ ಮ್ಯಾಲ್ ಕಾಣಿಸುತ್ತೆ ಶುಭ್ಮನ್ ಗಿಲ್ ಮತ್ ಮೊಹಮ್ಮದ್ ಸಿರಾಜ್ ಏನೈತಿ ಇವ್ರು ಆ ಇಲ್ಲಿ ಒಂದ್ ನಿಮಿಷ. ಹಾ ಈಗ ಏನೈತಿ ಶುಭ್ಮನ್ ಗಿಲ್ಲ ಮತ್ ಶುಭ್ಮನ್ ಗಿಲ್ ಮತ್ತ ಮೊಹಮ್ಮದ್ ಸಿರಾಜ್ ಏನೈತಿ ಇವ್ರು ಏಷ್ಯಾ ಕಪ್ ನ ಈ ಸಲ ಸೆಲೆಕ್ಟ್ ಆಗಲ್ಲ ಎಲ್ಲ ರಿಪೋರ್ಟ್ಸ್ ಬರತ್ತಾವ. ಒಂದೊಂದ್ ಕಡೆ ಬರ್ಲಾತೈತಿ ಏನಪ್ಪಾ ಅಂದ್ರ Shubman likely to be the captain ಅಥವಾ ವೈಸ್ ಕ್ಯಾಪ್ಟನ್ ಅಂತ ಎಲ್ಲ ಬರ್ಲಾತಾವ ಕರೆ. ನಮಗ್ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಏನೈತಿ ಇವ್ರು ಏಷ್ಯಾ ಕಪ್ ನ ಆಡಂಗಿಲ್ಲ ಅಂತ ರಿಪೋರ್ಟ್ಸ್ ಅದಾವ ನಮ್ ಕಡೆ ಅಂತೂ. ಆ ಇದು ಎದಕ್ಕಾರ ಬೆಸ್ಟ್ ಡಿಸಿಷನ್ ಅಂತ ಹೇಳ್ತೀನಿ. ಎದಕ್ಕಾರ ಈಗ ಶುಭ್ಮನ್ ಗಿಲ್ ಅವರು ಟಿ ಟ್ವೆಂಟಿ ಆಡ್ಲಾರ್ದನ ಎಷ್ಟೋ ದಿವಸ ಆತ್, ಅವ್ರು ಆಡ್ಲತ್ತಿರ ಪ್ಯೂರ್ ಫಾರ್ಮ್ಯಾಟ್ ಒಂದು ಟೆಸ್ಟ್ ಬಿಟ್ರೆ ಓಡಿ ಆಡ್ಲತ್ತರೋ. ನೀವ್ ಹೇಳ್ಬೋದು ಎಂತ ಕ್ಲಾಸ್ ಪ್ಲೇಯರ್ ಟಿ ಟ್ವೆಂಟಿಗೆ ಹೆಂಗ್ ಬೇಕಾ ಆಡ್ಬೋದತ್ತೆ. ಆರ ಫಾರ್ಮ್ಯಾಟ್ ನಮ್ ಟೀಮ್ ಇಂಡಿಯಾ ಹೆಂಗ್ ಇರ್ಬೇಕಂದ್ರ ಒಂದ್ ತರ ಒಂಥರ ಓಡಿ ಟೀಮ್ ಬೇರೆ ಇರ್ಬೇಕು, ಒಂಥರ ಟಿ ಟ್ವೆಂಟಿ ಟೀಮ್ ಬೇರೆ ಇರ್ಬೇಕು, ಟೆಸ್ಟ್ ಟೀಮ್ ಬೇರೆ ಇರ್ಬೇಕು. ಹಂಗ್ ಇದಿರ್ಬೇಕು ಟೀಮ್ ಅಂದ್ರ ಮಜಾ ಇರತ್ತೆ. ಆದ್ರೆ ಇಲ್ಲಿ ಏನೈತಿ ಹಂಗಿಲ್ಲ. ಆ ಅಂದ್ರೆ ಮೀನ್ಸ್ ಏನೈತಿ, ಮೊದಲು ಹಂಗಿರ್ಲಿಲ್ಲ, ಈಗ ಆಗ್ಬೇಕು ಅಂದ್ರ ಮಸ್ತ್ ಆಗಿರುತ್ತೆ Team India. ಅದಕ್ಕೆ ಇಲ್ಲಿ ಶುಭ್ಮನ್ ಗಿಲ್ ಅವ್ರನ್ನ ಏನೈತಿ ಈ ಸಲ ತಗೋ ಡೌಟ್. ಇನ್ನೊಂದು ಮೊಹಮ್ಮದ್ ಸಿರಾಜ್ ಅವ್ರನ್ನ ಎದಕ್ಕೆ ಟೀಮ್ ನ ಹಾಕೋತಿಲ್ಲಪ್ಪ ಅಂದ್ರ, ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗು ಟಿ ಟ್ವೆಂಟಿಗೆ ಸ್ವಲ್ಪ ಹೊಂದ್ಕೊ, ಟೆಸ್ಟ್ ನಾಗ ಸೂಪರ್ ಬಾಲಿಂಗ, ಓಡಿಐದಾಗ ಸೂಪರ್ ಬಾಲಿಂಗ, ಆರ ಟಿ ಟ್ವೆಂಟಿ ಸ್ವಲ್ಪ ಹೊಡ್ಸ್ಕೋತಾರ. ನೀವು ಗುಜರಾತ್ ಜ ಮಾನ್ಯ ಗುಜರಾತ್ ಟೈಟನ್ಸ್ ಒಳಗ I P L ದಾಗ ನೋಡಿರ್ಬೋದು, ಆ ಸ್ವಲ್ಪ ಹೊಡ್ಸ್ಕೊಳತ್ರ ಮೊಹಮ್ಮದ್ ಸಿರಾಜ್ ಏನೋ ಬಾಲಿಂಗ್ ಒಳಗ. ಅದಕ್ಕ ಇವ್ರನ್ನ ಅದಕ್ಕೆ ಏನೈತಿ ಇವ್ರನ್ನ ಕೈ ಬಿಡೋ ಸಾಧ್ಯತೆ ಎಲ್ಲ ಐತಿ ಏಷ್ಯಾ ಕಪ್ನಾಗ. ಅದಕ್ಕೆ ಇಲ್ಲಿ ಏನೈತಿ ಅವ್ರು ರಾಂಗ್ ಮಾರ್ಕ್ ಚಿತ್ರ ತೋರ್ಸ್ಯಾರ, ಅದಕ್ಕೆ ಚಿತ್ರ ತೋರ್ಸಿದ್ದು. ಆ ಮೊಹಮ್ಮದ್ ಸಿರಾಜ್ ಅವ್ರು ಲೈಕ್ಲಿ ಆಡಂಗಿಲ್ಲ ಐತಿ ಏಷ್ಯಾ ಕಪ್ ಅಂತೇಳಿ. ಇವು ನಾಲ್ಕು ಅಪ್ಡೇಟ್. ಇನ್ನ ನಮ್ಮ ನೆಕ್ಸ್ಟ್ ನಾಲ್ಕು ಅಪ್ಡೇಟ್, ಆ ನಮ್ಮ ನೆಕ್ಸ್ಟ್ ನಾಲ್ಕು ಅಪ್ಡೇಟ್ ನೋಡು ಏಷ್ಯಾ ಕಪ್, ಇನ್ನೊಂದು ಏಷ್ಯಾ ಕಪ್ದಲ್ಲ, ಮತ್ತ್ ಇವು ಬೇರೆ ಅಪ್ಡೇಟ್ ಅದಾವು. ಒಂದೇ ನಿಮಿಷ ಇನ್ ತೆಗಿತೀವಿ. ಇನ್ನು ತೆಗದ ಇನ್ ತೆಗದ್ ಬೇರೆ ಹಾಕೊಂಡ್ರಿ, ಇನ್ ಬೇರೆ ಹಾಕೊಂತ ಇನ್ ತೆಗದ ಹೊಸ ನಾಲ್ಕು ಅಪ್ಡೇಟ್ ಅದಾವು. ಅವು ಅಪ್ಡೇಟ್ ಆದ್ ನೋಡ್ರಿ ನೀವು ಗ್ಯಾಪಿನ ಹಾಕಿರಿ, ಅವು ಅಪ್ಡೇಟ್ ಅದಾವು. ಅಪ್ಡೇಟ್ ಹ್ಮ್ ಹಾ this is ಭಾಳ ದೊಡ್ಡದಾಗ್ತದೆ. ಹಾ ಯಾವ ಅಪ್ಡೇಟ್ ಅಪ್ಪ ಅಂದ್ರೆ ಇದೇ ಅಪ್ಡೇಟ್. ಏನಪ್ಪಾ ಅಂದ್ರೆ ಸರ್ಫರಾಜ್ ಖಾನ್ ಅವರು ಅವರ ಏನು ಮುಂಬೈ ಟೀಮಿಗೆ ಏನ್ ಆಡೋರ್ದ ಈ ಸಲ ದುಲೀಪ್ ಟ್ರೋಫಿ ಒಳಗ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಪ್ರಾಕ್ಟೀಸ್ ಒಳಗ ಹಂಡ್ರೆಡ್ ರನ್ ಹೊಡೆದಾರು ತೊಂಬತ್ತೆರಡು ಬಾಲಿಗೆ. ಸೊ ಸಖತ್ ಅಂತ ಹೇಳ್ಬೇಕು ಇವ್ರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್. ಮುಂಬೈ ಟೀಮ್ನಾಗ, ಮುಂಬೈ ಈ ಸಲ ಮುಂಬೈ ಟೀಮ್ನಾಗ ಅದಾರ ಕಾಣಿಸುತ್ತೆ. ಮುಂಬೈ ಟೀಮ್ ಐತಿ ಒಂಥರ ನಾರ್ತ್ ಝೋನ್ ಇದು, ನಾರ್ತ್ ಝೋನ್ ಈಸ್ಟ್ ಝೋನ್, ಒಟ್ ನಾರ್ತ್ ಝೋನ್ ಇದ್ದಂಗ ಕಾಣಿಸ್ತದ ಮುಂಬೈ. ಅದ ಕಡೆ ಬರುತ್ತೆ ದುಲೀಪ್ ಟ್ರೋಫಿ ಒಳಗ. ಅದ್ರ ಪ್ರಕಾರ ಏನೈತಿ ಸರ್ಫರಾಜ್ ಖಾನ್ ಸಖತ್ತಾಗಿ ಪ್ರಾಕ್ಟೀಸ್ ಮಾಡತ್ತಾರ. ಅದ್ರ ಈಗ ತೊಂಬತ್ತೆರಡು ಬಾಲಿಗೆ ನೂರ್ ರನ್ ಹೊಡೆದಾರು. ಆ ಸಖತ್ ಬ್ಯಾಟಿಂಗ್ ಹತ್ರ ಹೇಳ್ಬೇಕು ಸರ್ಫರಾಜ್ ಖಾನ್ ಅಂತ. ಎದಕ್ಕ ಟೆಸ್ಟ್ ನಾಗ ಮೊನ್ನೆ ಇದ್ರ ಇಂಗ್ಲೆಂಡ್ ಸ್ಕ್ವಾಡ್ ಸೆಲೆಕ್ಟ್ ಆಗಿಲ್ಲ ಮೇನ್ ಸ್ಕ್ವಾಡ್ ಒಳಗ. ಎ ಎ ಸ್ಕ್ವಾಡ್ ನಾಗ ಸೆಲೆಕ್ಟ್ ಆದ್ರ ಮೇನ್ ಸ್ಕ್ವಾಡ್ ನಾಗ ಸೆಲೆಕ್ಟ್ ಅಲ್ಲ. ಅದಕ್ಕೆ ಏನೈತಿ ಇವರು ಫುಲ್ ಪ್ರಾಕ್ಟೀಸ್ ಮಾಡತ್ತಾರು. ಇವರ ಮೇನ್ ಫೋಕಸ್ ಇರೋದೆಲ್ಲ ರಣಜಿ ಟ್ರೋಫಿ, ದುಲೀಪ್ ಟ್ರೋಫಿ ಮತ್ತ ಇಂಥವು ಲಾಂಗರ್ ಫಾರ್ಮ್ಯಾಟ್ ಮೇಲೆ ಐತಿ ಇವ್ರ ಕಣ್ ಇರೋದ್ರಿಂತ ಇವ್ರು ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡತ್ತಾರ. ಸೊ ಹಿಂಗ ಕೊಡ್ಲಿ ಮತ್ ಮೇನ್ ಟೀಮ್ ಸೆಲೆಕ್ಟ್ ಆಗಲ್ಲ ಅನ್ನೋದು. ಹಾ ನಿಮ್ದು ಈಗ ಏನೇನ ಕಾಮೆಂಟ್ ಮಾಡ್ರಿ, ನಿಮ್ಗೆ ಏನೇನ್ ಅನ್ಸ್ಲತೈತಿ ಅಪ್ಡೇಟ್ ಬಗ್ಗೆ, ಹಂಗ ಲೈವ್ ವಿಡಿಯೋ ಬಗ್ಗೆ ಅಂತ ಹೇಳಿ. ಏನ ಈಚೆ ಕಡೆ ನೆಕ್ಸ್ಟ್ ಅಪ್ಡೇಟ್ ಇಲ್ಲಿ ಶಾರುಖ್ ಖಾನ್ ಮತ್ತ ಟೆಂಬಾ ಬೌಮ ಕೂತಾರಲ್ಲ ಅವ್ರು ನಾಕ್ಲಾಕ್ ಹೋಗ್ಬೇಡ್ರಿ. ಅದು ಏನಪ್ಪಾ ಅಂದ್ರ ಆ ಈಗ ನೆಕ್ಸ್ಟ್ ಇನ್ನೇನ್ ಬರೋದ ಸೌತ್ ಆಫ್ರಿಕಾ ವರ್ಸಸ್ ಆಸ್ಟ್ರೇಲಿಯಾ ಓಡಿಯಾಕ ನಮ್ಮ ಡಾನ್ ಬನ್ಯಾಗ ಜಾನ್ ಬನ್ಯಾಗ ಜಾನ್ ಬನ್ಯಾಗ ಡಾನ್ ಟೆಂಬಾ ಬೌಮ ಅವ್ರ ಕ್ಯಾಪ್ಟನ್ ಅದಾರು. ಸೊ ಆ ಕಾರಣ ಏನೈತಿ ಆ ಅದಕ್ಕ ಇವ್ರು ಟ್ರೋಫಿ ಸುಮ್ ಸುಮ್ ಪೋಸ್ ಕೊಡ್ಸ್ಯಾರಟ್ಟ, ಅವ್ರೇನ್ ಪಿಕ್ಚರ್ನ ಆಕ್ಟಿಂಗ್ ಏನ್ ಮಾಡ್ಲಕ್ ಹೊಂಟಿಲ್ಲ. ಸೊ ಹದ್ನಾಲ್ಕು ಜನ ಯಾರು ನೋಡ್ಲತ್ರಿ, ಆ ಪ್ಲೀಸ್ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಿಮ್ಮ ಅನಿಸಿಕೆ ಏನ್ರ ಇದ್ರ ಕಾಮೆಂಟ್ ಮಾಡಿ, ಅದು ಅದು ಲೈವ್ ಚಾಟ್ನಾಗ ಕಾಮೆಂಟ್ ಮಾಡ್ರಿ. ಆ ನೋಡುವ ಮತ್ ಹೆಂಗ್ ಬರ್ಲಾರ ಗೊತ್ತಿಲ್ಲ. ಆದ್ರೂ ಇನ್ನು ನೆಕ್ಸ್ಟ್ ಈ ಕಡೆ ಕಾಣಿಸ್ಲತ್ತ, ಇದಕ್ಕಂತೂ ನೀವು ಶಾಕ್ ಆಗ್ಲೇಬೇಕು ಅಂತ ಅಪ್ಡೇಟ್ ಇದು. ಇಲ್ಲಿ ಅಂತ ಕಾಣಿಸುತ್ತೆ ಕೃಷ್ಣ ಇದು ಕೃಷ್ಣಮಾಚಾರ್ಯ ಶ್ರೀಕಾಂತ್ ಅವ್ರು ಕೊಟ್ಟಿದ್ದಂತ್ರು ಬೆಂಕಿ ಅಪ್ಡೇಟ್ ಅಂತಾನೆ ಹೇಳ್ಬೇಕು. ಅವ್ರ ಏನು ಹೇಳ್ಯಾರಪ್ಪ ಅಂದ್ರ, ನಾ ಏನ್ರಿ ಏಷ್ಯಾ ಕಪ್ ಸ್ಕ್ವಾಡ್ ಸೆಲೆಕ್ಟರ್ ಆಗಿದ್ನ ಅಂದ್ರ ಆ, ನಾ ಫಸ್ಟ್ ಫಸ್ಟಿಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ದಿದ್ದು ಅಭಿಷೇಕ್ ಶರ್ಮಾ. ಅವ್ರು ಬಿಟ್ರೆ ನಾ ಸೀದಾ ಯೋಚನೆ ಮಾಡ್ತಿದ್ದೆ ಯಾರ ಬಗ್ಗೆ ಅಂದ್ರ ಸೀದಾ ಟು ಸೀದಾ ವೈಭವ್ ಸೂರ್ಯವಂಶಿ. ಇಲ್ಲಿ ಬಡ್ಯಾಗ ಓದ್ಬೋದು ನೀವು, if I was a selector Abhishek Sharma would be my first choice. Number two I would go for either Abhishek ಇದು ವೈಭವ್ ಸೂರ್ಯವಂಶಿ ಆರ್ ಸಾಯಿ ಸುದರ್ಶನ್ ಅಂತ ಏನ್ ಹೇಳ್ಯಾರ ನೋಡ, ಆ ಇದ್ರ ಮೇಲೆ ಗೊತ್ತಾಕತಿ. ಒಂದು ವೈಭವ್ ಸೂರ್ಯವಂಶಿ ಅಥವಾ ಸಾಯಿ ಸುದರ್ಶನ್. ಫಸ್ಟ್ ಅವ್ರು ನನಗ್ ಗಾಬರಿಗಿದ್ದು ವೈಭವ್ ಸೂರ್ಯವಂಶಿ ಮೇಲೆ ಏನು ಅಟ್ಟಕ್ಕೆ ಒಂದ್ ಸ್ವಲ್ಪ ಭಾರಿ ಆಡಿದ್ರ ಕರೆ, ಅಟ್ರ ಮೇಲೆ ಈ ಪರಿ ಭರವಸೆ ಇಟ್ಕೊಂಡ್ರ ಕ್ರೇಜ್ ಅಂತ ಹೇಳ್ಬೇಕು. ಕೃಷ್ಣಮಾಚಾರ್ಯ ಶ್ರೀಕಾಂತ್ ಅವರು ಇಂತ ಅಪ್ಡೇಟ್ ಕೊಟ್ಟಾರು. ಹಾ ಇವ್ರ ಅವ್ರ ಅನ್ಸಿಕೆ ಬಗ್ಗೆ ಹೇಳ್ಯಾರ. ನನ್ ಪ್ರಕಾರ ಇವ್ರ ಬಗ್ಗೆ ಏನೋ ಸ್ವಲ್ಪ ಟೈಮ್ ಕಾಯ್ಬೇಕು. ಅವ್ರು ಅಭಿಷೇಕ್ ಶರ್ಮಾ ಅವ್ರಿಗೆ ಪಕ್ಕಾ ಚಾನ್ಸ್ ಸಿಗ್ತತಿ. ಇವ್ರ ಇಬ್ರಿಗೆ ಯಾರಿಗ್ ಚಾನ್ಸ್ ಡೌಟ. ಅಭಿಷೇಕ್ ಶರ್ಮಾ ಅವ್ರಿಗೆ ಪಕ್ಕಾ ಸಿಗತೈತಿ. ಏಷ್ಯಾ ಕಪ್ ಪಕ್ಕ ಆಡೇ ಆಡ್ತಾರ. ಇದಕ್ಕ ಅಟ್ ಮಾನ್ಯ ಇಂಗ್ಲೆಂಡ್ದವ್ರು ನೋಡಿ ಧೂಳಿಪಟ ಮಾಡೋದ್ರ ಒಟ್ಟ ಪೂರಾ ಅಂತ ಪ್ಲೇಯರ್ನ ಬಿಡಕ್ ಚಾನ್ಸ್ ಇಲ್ಲ. ಅದಕ್ಕೆ ಏನೈತಿ ಅಭಿಷೇಕ್ ಶರ್ಮಾ ಪಕ್ಕಾ ಆಡ್ತಾರೋ, ಅದು ಬಿಟ್ರೆ ಎರಡನೇ ಮಾತಿಲ್ಲ. ಇವಾಗಿದ್ದ ಇವತ್ತ ಮೂರು ಅಪ್ಡೇಟ, ಮತ್ ಇನ್ನೊಂದ್ ಅಪ್ಡೇಟ್ ಐತಿ, ಅದಕ್ಕೂ ಅದ್ನು ಹಾಕುನು. ಹೊಸ ಅಪ್ಡೇಟ್ ಹಾಕೊಂಡ್ರಿ. ಮತ್ತೊಂದು ಅಪ್ಡೇಟ್ ಐತಿ, ಮತ್ತೊಂದು ಅಪ್ಡೇಟ್ ಅಪ್ಡೇಟ್ ಮುಗಿದು ಅನ್ಸುತ್ತ. ನಾ ನೋಡತ್ತೀನಿ ಅಪ್ಡೇಟ್ ಮುಗಿದು. ಸೊ ಹಂಗ ಏನೈತಿ ಮಹಾರಾಜ ಟ್ರೋಫಿ ಇದು ಹಾಕೊಂಡ್ರಿ ನೀನು ಮಗ್ಲಿಕ್ ಮಹಾರಾಜ ಟ್ರೋಫಿ ಸ್ಕೋರ್ ಹಾಕೋಣ. ಅಪ್ಡೇಟ್ ಹತ್ರ ಮುಗಿದು ಇವತ್ತು ನಾವು ಮಾತಾಡೋದು. ನೀವು ಯಾರು ಕಾಮೆಂಟು ಇಲ್ಲ ಏನೂ ಇಲ್ಲ. ಅದಕ್ಕ ಇಲ್ಲಿ ಮಹಾರಾಜ ಟ್ರೋಫಿ ಇದು ಹಾಕೋಣ, ಏನು ಅಪ್ಡೇಟ್ ಹಾಕೋಣ ಮಹಾರಾಜ ಟ್ರೋಫಿ.
ಕಾಯಿ ಗುರು ಐತತ್ತ.
ನಿಂತ್ರೋಗಿತ್ತಪ್ಪ.
ಅಮ್ಮ, ಏನು?
ಹಾ, ಮನೆ ಕೆಲಸ ಮಾಡಕ್ ಹೇಳ್ತಾರ. ಎಲ್ಲಿ ನಗರ ನಗರ ಕೆಲಸ ಭಾಳ ಕೆಲಸ ಅಡ್ರೆಸ್ ಬೇಕಲ್ಲ, ಬರೀ ಕೆಲಸ ಐತೆ ಅಲ್ಲಿ ಬೆಂಗಳೂರಾಗ ಐತೆ, ಎಲ್ಲಿ ಐತೆ.
ಆ ನೋಡುವ ಸಿಗ್ಬಂತೈತೆ ಇಲ್ಲಿ.
ಮನೆ ಕೂತಲ್ಲೇ.
ಇಲ್ಲಿ ಒಂದು ಸಿಗ್ಬಂತೈತ್ರಿ
ಹಿಂಗ್ ಮಾಡೋಣ, ಹಿಂಗ್ ಬರ್ತ ನೋಡ. ಅದ್ರ ಕ್ಲಿಕ್ ಮಾಡೋಣ.
ಮಹಾರಾಜ ಟ್ರೋಫಿ ಇಲ್ಲಿ ಐತಿ.
ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ಗೆ.
ಹಾ ಎಸ್, ಇಲ್ಲಿ ಐತೆ ಮಹಾರಾಜ ಟ್ರೋಫಿ.
ಇಲ್ಲ, ಇವತ್ತನ ಅದ ಬರ್ಲತ್ತದ.
ಅಲ್ಲಿ
ಇಲ್ಲಿ ಮಗ್ಲಕ್ಕೆ ಐತಿ ಮಹಾರಾಜ ಟ್ರೋಫಿ ಇದು ಹಾಕೊಂಡು ಇಲ್ಲಿ ಆ ಎಂತ ನೆನಪು ಬರುತ್ತೆ ಹೆಸರ. ಆ ಮಹಾರಾಜ ಟ್ರೋಫಿ ಸ್ಕೋರ್ ಹಾಕ್ಬಿಟ್ಟು ಎಲ್ಲ ಅಪ್ಡೇಟ್ ಎಲ್ಲ ಮುಗಿದು ಅಟ್ಟ ಒಂದು ಸ್ವಲ್ಪ ತಂದಿದ್ದು ನಾನು. ಏ ಇಲ್ಲ, ಏನು ಬರಲ್ಲ, ಏನು ಬರಲ್ಲ. ಇಲ್ಲಿ ಯಾರು ಕಾಣಿಸಂಗಿಲ್ಲ ಅದ್ರೊಳಗ. ನೀವು ಸಮಾಧಾನ, ನಮ್ದು ಕರೆಕ್ಟ್ ಐತಿ. ಯಾಕೋ ಸ್ಕೋರ ಇದು ಯಾಕೋ ದಗದ ಇದಾತ. ತಡ್ರಿ ಒಂದ್ ನಿಮಿಷ. ಇದು ಯಾಕೋ ಬರಲ್ಲ, ಕರೆಕ್ಟಾಗಿ ಬರ್ತೈತ್ರಿ. ಹಂಗ ಇಪ್ಪತ್ತೈದು ಜನ ಯಾರು ಇದ್ರೆ ಹಂಗ ಇದು ಸಬ್ಸ್ಕ್ರೈಬ್ ಮಾಡ್ಕೊ, ಇದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಲೈವ್ ಜಾಯ್ನ್ ಆಗಿ ಹಂಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ಯಾರಂತ ತೋರ್ಸ್ಲತ್ತ, ಯಾರೋ ಚಾಟು ಯಾರು ಚಾಟು ಮಾಡೋರು. ಹ್ಮ್ ಬಾಬು ಅಂತ ಒಂದೇ ನಿಮಿಷ ಬನ್ನಿ.
ಯಾರವ್ರು? ಇಲ್ಲ ಹಚ್ಚ ಫೋನಿಗೆ ಮತ್ತೆ ಏನು ಹೇಳ್ಬೇಡಿ.
ಈಗ ಬಾಯ್ ಏನ್ ಮಾಡಕ್
ಹಲೋ, ಇಲ್ಲೇ ಮನ್ಯಾಗ ಅದ್ನ. ಅದು ಅಲ್ಲಿ ಅವನ್ ಅದು ಅಪ್ಪನ ಮೊಬೈಲ್ ಕಸ್ತ ಅಟ ನಿಮ್ಮ ಹತ್ರ ತಾನ. ಈ ಸಾರಿ ಸಾರಿ ಫಾರ್ ಡಿಸ್ಟ್ರಿಬ್ಯೂಷನ್ ಹೇಳ್ಬೇಕು. ಎದಕ್ಕಾರ ಇಲ್ಲಿ ಸಿಗಲ್ತೈತಿ ಅದಕ್ಕ. ಯಾಕೆ ನೋಡ್ರಿ ಇದು ಬರಲಾದಿತ್ತು. ಸರಿ, ಇನ್ನೊಂದ್ಸಲ ಟ್ರೈ ಮಾಡು. ಹಾ, ಬತ್ ನೋಡ್ರಿ ಈಗ. ಈಗ ಮತ್ತೆ ಹಂಗ ಬರ್ತಾ ಇದು. ಇಲ್ಲ, ಹಿಂಗಾದ್ರೆ ಸುದ್ದ ಆತ್ ಬಿಡ್ರಿ ಇದು. ಇದಕ್ಕೆ ಎಲ್ಲಿ ಆಪ್ಷನ್ ಐತ್ರಿ? ರಿಮೂವ್ ಹೊಡೆದ ಮತ್ತೆ ಸೇರ್ಸೋಣ ಇದ್ರೊಳಗ. ಇದು ಹಾಕೋದಾಗತ್ತೆ ಸುದ್ದ ಆಗಲ್ದು.
ಹೇಳಪ್ಪ, ಹೇಳ.
ಅದೇ ಕಾಗದ ಕರೆಕ್ಟ್ ಸಾಕನಂತ ಇನ್ನೊಂದ್ ಸ್ವಲ್ಪ ಬೇಕು. ಮತ್ತು ಡಿಪ್ಲೊಮಾ ಮೇಲೆ ಮಾಡಿಯಲ್ಲೋ ಇಪ್ಪತ್ನಾಲ್ಕು ಇಪ್ಪತ್ತೈದ.
ಯಾ ಗುಲ್ಬರ್ಗ ಮಿಸ್ಟಿಕ್ ದವ್ರು ಬಾಲಿಂಗ್ ತೊಗೊಂಡರು.
ಮತ್ತು ಅವ್ರು ಪುರಾಣ ಡಿಪ್ಲೊಮಾ ಯಾವಾಗ ಮಾಡಿ ಅಂತಂದ್ರೆ ಏನು ಸಂಬಂಧ ಇಲ್ಲ.
ಇಲ್ಲಿ ಸಿಕ್ ನೋಡ್ತಿರ್ಬೋದು ಬೇಕಾದಂಗ.
ಅವ್ರು ಹೇಳ್ಯಾರಲ್ಲ ಒಟ್ಟು ಮಾಡಿದ್ರೆ ಆಯ್ತದ. ಹೇಳುವ ಮಾರಾಯ. ಹ್ಮ್ ಸರಿ ಅಂತ ಮಾತಾಡ್ಲ.
ಹಾ, this is
ಆ ಬೈ. ಊಟದ ಇಲ್ಲ ಇನ್ ಮಾಡೋದು.
ಹಾ ಈಗ ಬರೋಬ್ಬರ ಬತ್ ನೋಡ್ರಿ.
ಹ್ಮ್. ನಿಮ್ ಕಾಯಕ.
ಗುಲ್ಬರ್ಗ ಅದು ಹೈ ಹುಬ್ಳಿ ಟೈಗರ್ಸ್ ನೂರ ಐವತ್ನಾಲ್ಕು ರನ್ ಐದು ವಿಕೆಟ್ ಹತ್ತೊಂಬತ್ತು ಓವರಿಗೆ. ಸದ್ಯಕ್ಕ ಬಾಲಿಂಗ್ ಬ್ಯಾಟಿಂಗ್ ಒಳಗ ಮನ್ವಂತ್ ಕುಮಾರ್ ಎಲ್ಲ ಮತ್ತು ಕೆ ಎಲ್ ಶ್ರೀಜಿತ್ ಅವ್ರದವರು ಬ್ಯಾಟಿಂಗ್ ಒಳಗ.
ಹ್ಮ್. ಆ.
ಬಾಲ್ ಬೌಲರ್ ಲವಿಶ್ ಕುಶಾಲ್
ಆಕಿ ಎಲ್ಲ ಬರ್ತಾಳ ಮತ್ ನೀವ್ ಹೊಸ ರಾಗ ಹಳೆ ಹಳೆ ಹಾಡ ಹೊಸ ರಾಗ ಮಾಡ್ಲಾಕ್ ಹೋಗ್ಬೇಡ್ರಿ, ಆಕಿ ಎಲ್ಲ ಬರ್ತೀನಂತಾಳ.
ಹೆಂಗ್ ಪರ್ಫಾರ್ಮೆನ್ಸ್ ಕೊಡತ್ತಾರ ಹುಬ್ಳಿ ಟೈಗರ್ಸ್ ಅವ್ರ ಬ್ಯಾಟಿಂಗ್ ಏನೈತಿ ಎಲ್ಲ ನೀವು ಒಟ್ಟ ಕಾಮೆಂಟ್ ಮಾಡ್ರಿ, ಬರೀ ನೋಡ್ಬೇಡ್ರಿ, ಕಾಮೆಂಟ್ ಮಾಡ್ರಿ ಹಂಗೆ.
ಆಕಿಗೆ ಕರ್ಕೊಂಡಿ ಅಪ್ಪನ. ಕರ್ಕೊಂಡಿ ಅಪ್ಪನ.
ಇಲ್ಲಿ ಕರೆಕ್ಟ್ ಯಾರು ಒಬ್ರ ಒಬ್ರ ನೋಡತ್ತಾರ ತೋರ್ಸ್ಲತ್ತಾರ.
ಕರ್ಕೊಂಡಿ.
ಇದು ಮೂವತ್ನಾಲ್ಕು ಜನ ತೋರ್ಸ್ಲತ್ತಾರ ಲೈವ್. ಆ ಮೂರ್ ಜನ ಯಾರು ನೋಡತ್ರಿ? ಯಾರು ಇನ್ನೊಂದ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ ಸಬ್ಸ್ಕ್ರೈಬ್ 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 ಇದು ಸಬ್ಸ್ಕ್ರೈಬ್ ಮಾಡ್ಕೋರಿ. ಐದ್ ಜನ ನೋಡತ್ತಾರು, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಇಲ್ಲಿ ಚಾಟ್ ನಾನ್ ನಾನ ಮಾಡ್ಕೋದಾಗಿತ್ತು, ಹೆಂಗ್ ಬರುತ್ತೆ? ಆಯ್ತು ಬತ್ತ ನೋಡ್ತೇನ್ರಿ. ಇನ್ನ ಇದು ಯಾವ್ದು ಮೆಸೇಜ್ ಬರತೈತಿ ಇಲ್ಲಿ, ಯಾವ್ದು ತೋರ್ಸಲ್ತ ಮೆಸೇಜ್ ತೋರ್ಸ ಇಲ್ಲಿ. ಇದು ತೋರ್ಸ್ಬೇಕಾರೆ ಏನ್ ತೋರ್ಸಲ್ತ್ರೆ ನೋಟಿಫಿಕೇಶನ್ ಒಂದು ಅದನ್ನ ತೋರ್ಸಿ ಚಲೋ ಇರ್ತೈತಿ. ಕರೆ ನೋಟಿಫಿಕೇಶನ್ ತೋರ್ಸಲ್ತದ ಗೊತ್ತಾಲ್ತ ನನಗ. ಆದ್ರೆ ಏನು ಸಮಸ್ಯೆ ಏನಿಲ್ಲ, ಮಾಡೋಣ. ನೋಟಿಫಿಕೇಶನ್ ತೋರ್ಸ್ಲಿಕ್ಕೆ ನಮ್ಗೇನ್ ಸಮಸ್ಯೆ ಇಲ್ಲ, ಆದ್ರೂ ಬೇಕಾದಂಗ ಮಾಡೋಣ, ಏನ್ ಸಮಸ್ಯೆ ಇಲ್ಲ ನಮಗ. ಹ್ಮ್ ಇದು ಸ್ವಲ್ಪ ಸಣ್ಣ ಮಾಡೋಣ, ಭಾಳ ದೊಡ್ಡದೈತಿ. ಈ ತಳಗ ಇಟ್ಬಿಟ್ರಿಂದ ನಿಮಗೂ ಕಾಣಿಸ್ತತಿ, ನಮಗೂ ಇದು ಆಕತಿ, ನಮಗೂ ಯಾವುದೇ ಅಡಚಣೆ ಏನಾಗಲ್ಲ. ಇಟ್ ನಿಮಗೂ ಕಾಣಿಸ್ತತಿ. ಹೆಂಗಿದ್ರು ಇಲ್ಲಿ ಚಾಟ್ ಎಲ್ಲಿ ತೋರ್ಸತ್ರಿ, ನಮಗೂ ಇನ್ನೂ ಸಿಗವಲ್ತೈತಿ ಅದು. ಇಲ್ಲಿ ಚಾಟ್ ಏನ್ ತೋರ್ಸತ್ ಸಿಗವಲ್ತೈತಿ.
ಚಾಟ್ ಅಂತ ತೋರ್ಸಿರಿ ಚಲೋ ಆಕತ್ರಿ. ಎಷ್ಟು ಮಂದಿ ನೋಡ್ರಿ ಒಂದು ಗೊತ್ತಾಗ್ತೈತಿ ಇದ್ರೊಳಗ್ರ. ಒಂದೇ ನಿಮಿಷ ಇಲ್ಲಿ ಬರತ್ತ ನೋಡ್ತೇನೆ. ಆದ್ರೂ ಇಲ್ಲಿ ಯಾಕನೋ ಇದನ್ನ ತೋರ್ಸಲ್ತೈತಿ ಏನಾದ್ರು. ಯಾವ್ದಪ್ಪ ಇದು? ನಾ ಇಲ್ಲಿ ನಂಬರ್ ತೋರ್ಸೋತೈತಿ. ಒಳ್ಳೆ ಬಾಳೆ ಐತಿ ನಮ್ದಿದ್ರು. ಯಪ್ಪ, ಇದು ಅಲ್ಲ. ಮಾಡ ಮುಗಿಸ್ನ ಕರೆ. ನಾನು ಇವತ್ತು ಮಾಡೋದು ಫಸ್ಟ್ ಟೈಮ್ ಇದ್ರೊಳಗ ಇದ್ರ ಲ್ಯಾಪ್ಟಾಪ್ ಮಾಡೋದು ನಾನು ಮಾಡೋದು. ಇಲ್ಲಿ ಕರೆ ಎಲ್ಲ ಗೊತ್ತಿತ್ತು ಕರೆ, ನಮಗ್ ಗೊತ್ತಿಲ್ರಿ ಮಾಡೋದು. ಇವತ್ತ ಮಾಡತ್ ನಾನು. No, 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 no. ಏನೋ ಜಾತ್ರೆ ಜಾತ್ರೆ ಆಗತ್ತ ನಮ್ಮ ಬಾಳೆ. ಇಲ್ಲಿ ಒಂದೇ ನಿಮಿಷ ಬ್ಯಾಕ್ ಹೋಗಿ ಹೊಳ್ಳಿ ಬರ್ತೇಳ್ರಿ. ಇನ್ನೇನ್ ಮೂರ್ ಬಾಲ್ದಾವು. ಮಾರಾಟ್ರು ಇವ್ರು ಯಾರ ಏನ ಬೇಕಾದಂಗೆ ನೆಟ್ ಐತಿ, ಏನ್ ಸಮಸ್ಯೆ ಏನೂ ಇಲ್ಲ, ಏನ್ ಸಮಸ್ಯೆನೂ ಇಲ್ಲ. ಇನ್ನ ಬೇಕಾದಂಗೆ ನೆಟ್ಟು ಐತಿ. ಆ ಇನ್ನ ಮೂರ್ ಬಾಲ್ದಾವ್. ಯಾರು ಹುಬ್ಳಿ ಟೈಗರ್ಸ್ ಅವರು. ಲಾಸ್ಟಿಗೆ ಮನೋಜ್ ಕುಮಾರ್ ಎಲ್ಲವರು, ಕೆ ಎಲ್ ಶ್ರೀಜಿತ್ ಅವ್ರು ಔಟ್ ಆದ್ರು ಲಾಸ್ಟಿಗೆ. ಓಕೆ, ಕೆ ಎಲ್ ಶ್ರೀಜಿತ್ ಅವರು ಔಟ್ ಆದ್ರು. ಫಿಫ್ಟಿ ಪ ಫಿಫ್ಟಿ ಅಂತ ಹೊಡೆದಾರು ಅವ್ರು, ದಗದವ್ರು ಮಾಡ್ಯಾರ ಅಂತ ಹೇಳ್ಬೇಕು. ಅದ್ರಲ್ಲಿ ಬೇರೆ ಬೇರೆ ಇಲ್ಲ. ಜಲ್ದಿ ಚಾಟ ತೋರ್ಸತ್ತೈತ್ರಿ. ನಾನು ಬರ್ತೈತೆ. ಇನ್ನೊಬ್ರ ಇನ್ನೊಬ್ರ ಸೇಮ್ ಒಂದು ಅರ್ಥ ಆಗ್ತೈತೆ. ನಾ ನಮ್ದೆ ನಂಗೂ ಅರ್ಥ ಅರ್ಥ ಆಗ್ತದೆ. ಇಲ್ಲಿ ನೋಡ್ರೆ ಟಾಪ್ ಮೆಸೇಜಸ್ ಟೂ ತೋರ್ಸ, ಇಲ್ಲಿ ನೋಡ್ರೆ ಒಬ್ರು ಅದಾರು. ಓಕೆ, ಎಂತ ಚಿಂತೆ ಇಲ್ಲ. ಯಾರು ನೋಡತ್ತಾರ ಗೊತ್ತಿಲ್ಲ. ಇಬ್ರು ಇಬ್ರು ವಾಚಿಂಗ್ ಹತ್ರ ತೋರ್ಸ್ಲತ್ತೈತ್ರೊಳಗ. ಆ ಒಂದ್ ಸ್ವಲ್ಪ ಎಲ್ಲ ಕಡೆ ಅಪ್ಡೇಟ್ ಕೊಡ್ತೈತಿ. ನಾಲ್ಕು ಜನ ನೋಡ್, ನಾಲ್ಕು ಜನ ಬಂದ್ರೀಗ. ಹಂಗ ಕಾಮೆಂಟ್ ಮಾಡ್ರಿ, ಯಾರ ಲೈವ್ ಜಾಯ್ನ್ ಆಗಿರ ನಮಗೂ ಗೊತ್ತಾಗ್ಲಿ. ಇಲ್ಲಿ ಮೊಬೈಲ್ದಾಗ ನೋಡಿ, ಇಲ್ಲಿ ಮೊಬೈಲ್ದಾಗ ನೋಡ್ಲತ್ನ ಗೊತ್ತಾಗ ಚಾಟ್ ಯಾರ ಮಾಡ್ರಿ ಯಾರ ಇಲ್ಲತ್ತೆ. ಸದ್ಯಕ್ಕೆ ಈಗ ಇನ್ನೊಂದ್ ಎರಡ್ ಬಾಲ್ ಉಳ್ದಾವು. ಆ ಹುಬ್ಳಿ ಟೈಗರ್ಸ್ ನೂರ ಐವತ್ ಆರ್ ರನ್ನ ಏಳು ವಿಕೆಟ್ಗೆ. ಆ ಇನ್ನೂ ಎರಡ್ ಬಾಲ್ ಉಳ್ದಾವ್. ಸೊ ನೋಡು ಮನ್ವಂತ್ ಕುಮಾರ್ ಎಲ್ಲವ್ರು ಏನ್ ಲಾಸ್ಟಿಗೆ ಎರಡ್ ಬಾಲ್ ಕಮಾಲ್ ಗಿಮಾಲ್ ಮಜಾ ಕಮಾಲ್ ಗಿಮಾಲ್ ಮಾಡ್ತಾರಂತೆ.
ಇನ್ನೊಂದ್ ಸ್ವಲ್ಪ ಸಣ್ಣ ಮಾಡ್ತಾರೆ, ಭಾಳ ದೊಡ್ಡದೈತಿ ಸ್ವಲ್ಪ. ಇನ್ನ ಲಾಸ್ಟಿಗೆ ಎಷ್ಟು ಬಾಲು, ಲಾಸ್ಟಿಗೆ ಎಷ್ಟು ಬಾಲ್ ಉಳ್ದವ? ಲಾಸ್ಟಿಗೆ ಇನ್ನು ಎರಡೇ ಬಾಲ್ ಉಳ್ದವ. ಆದ್ರೆ ಏನು ನೂರ ಐವತ್ತಾರು ರನ್ ಮೋಸ್ಟ್ಲಿ. ನೂರ ಐವತ್ತಾರು ಅನ್ನೋದು ಗುಲ್ಬರ್ಗದವ್ರ ಮುಂದೆ ಭಾರಿ ಬಾಲಿಂಗ್ ಐತಿ ಕರೆ, ಹುಬ್ಳಿದ ಬಾಲಿಂಗ್ ಭಾರಿ ಐತಿ ಕರೆ. ಕರೆ ನೋಡುವ ಲಾಸ್ಟಿಗೆ ಏನಾಗ್ತದೆ, ಹೇಳಕ್ ಬರಲ್ಲ. ಯಾವ್ದು ನಮ್ಮ ಕೈಯಾಗಿಲ್ಲ, ಹೇಳಕ್ ಬರಲ್ಲ. ಸೊ ನೋಡು ಏನಾಕೈತಿ ಗೊತ್ತಿಲ್ಲ. ನೂರ ಐವತ್ತಾರಕ್ಕೆ ಏಳುನೆ. I Samarth Samarth Nagaraja last ball.
ಇಲ್ಲ, ಇದು ಫೋನ್ ಬಂದಿತ್ರಿ ಬ್ಯಾರೆ. ಏ ಬಸ್ ಬಂದೈತಿ ಅದ್ ಒಳಗ.
Manvanth Kumar ಎಲ್ಲವರು ಔಟ್ ಆದ್ರು.
ಎಲ್ ಕೂತೈತಿ?
ಮನ್ವಂತ್ ಕುಮಾರ್ ಎಲ್ಲವರು ಔಟ್ ಆದ್ರು ಸದ್ಯಕ್ಕೀಗ. ಇನ್ನು ಉಳಿದಿದ್ದು ಇನ್ಯಾರು ಹೊಸೊಬ್ರು ಬರ್ತಾರೆ ನೋಡ್ಬೇಕಷ್ಟೇ. ರನ್ ಔಟ ಲಾಸ್ಟ್ ಟೇಲ್ ಇದು ಎಕ್ಸ್ಪೆಕ್ಟೆಡ್. ಲಾಸ್ಟಿಗೆ ಟೇಲ್ ಇದ್ದಾಗ ಯಾರನ ಇದು ಮಾಡ್ಲಕ್ಕಾಗಲ್ಲ. ಇದು ಎಕ್ಸ್ಪೆಕ್ಟೆಡ್, ನಾವು ಅನ್ಕೊಂಡಿದ್ದು ಔಟ್ ಆಕರ್ತೇವೆ, ಔಟ್ ಆದ್ರಷ್ಟೇ. ಇನ್ನು ಟೈಮ್ ಎಷ್ಟಾಯ್ತು? ಹತ್ತು ಗಂಟೆ. ಸಾಕು ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ನಾಳೆ ಮತ್ತೆ ಪೂರ ಎಲ್ಲ ಸಜ್ಜಾಗಿ ಬರ್ನು. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್.